ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಧರ್ಮಸ್ಥಳದ ಸೌಜನ್ಯ ಕೀಚಕರ ಕೈಯಲ್ಲಿ ನಲುಗಿ ಪ್ರಾಣ ಬಿಟ್ಟಂತ ಅಮಾಯಕ ಹೆಣ್ಣು ಮಗಳು. ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯಕ್ಕೋಸ್ಕರ ನಿರಂತರವಾಗಿ ಹೋರಾಟ, ಪ್ರತಿಭಟನೆ ನಡೀತಾನೆ ಇದೆ. ಆ ಹೋರಾಟ ಜನಾಂದೋಲನವಾಗಿ ಮಾರ್ಪಾಟಾಗಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಕರಾವಳಿ ಭಾಗದಲ್ಲಿ. ಅದರ ಪರಿಣಾಮ ಎನ್ನುವಂತೆ ಅಥವಾ ಅದರ ಪ್ರತಿಫಲ ಎನ್ನುವ ರೀತಿಯಲ್ಲಿ ಕಾನೂನು ರೀತಿಯಲ್ಲೂ ಕೂಡ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ಯಾವಾಗ ಬೇಕಾದರೂ ಮರು ತನಿಖೆಗೆ ಆದೇಶವನ್ನು ಹೊರಡಿಸುವಂತ ಸಾಧ್ಯತೆ ಇದೆ. ಈ ಪ್ರಕರಣದಲ್ಲಿ ಮರು ತನಿಖೆಗೆ ಕೋರ್ಟ್ ಆದೇಶವನ್ನು ಹೊರಡಿಸ್ತು ಅಂತಾದ್ರೆ ಸೌಜನ್ಯ ಕೇಸ್ನಲ್ಲಿ ಸಿಕ್ಕಂತ ಮೊದಲ ಬಹುದೊಡ್ಡ ಗೆಲುವಾಗತ್ತೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಕ್ರಿಯೆ, ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇದೆ. ಕೋರ್ಟ್ ಸಂಬಂಧಪಟ್ಟಂತವರಿಗೆ ಈಗಾಗಲೇ ನೋಟಿಸ್ ಅನ್ನ ಕೂಡ ನೀಡಿ ಆಗಿದೆ. ಕಾನೂನು ಹೋರಾಟ ಒಂದು ಕಡೆಯಿಂದ ನಡೀತಾ ಇದೆ, ಅದನ್ನು ಸ್ವಲ್ಪ ಪಕ್ಕಕ್ಕೆ ಇಡೋಣ. ಇದೀಗ ಸೌಜನ್ಯ ವಿಚಾರದಲ್ಲಿ ಬಾಯಿ ಬಿಡದಂತಹ, ತುಟಿ ಪಿಟಿಕ ಅನ್ನದಂತಹ, ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತಹ ನಮ್ಮ ಜನಪ್ರತಿನಿಧಿಗಳಿಗೆ ಪಾಠ ಕಲಿಸೋದಿಕ್ಕೆ ನಮ್ಮೆಲ್ಲರಿಗೂ ಕೂಡ ಅದ್ಭುತವಾದಂತಹ ಅವಕಾಶವೊಂದು ಬಂದಿದೆ. ಅದೇ ಲೋಕಸಭೆ ಚುನಾವಣೆ. ಬಂಧುಗಳೇ, ಸೌಜನ್ಯ ವಿಚಾರದಲ್ಲಿ ಬಹಳ ಬೇಸರದ ಸಂಗತಿ ಅಂದ್ರೆ, ಜನ ಆ ಪರಿಯಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ, ಆಕ್ರೋಶವನ್ನ ಹೊರಹಾಕ್ತಾ ಇದ್ರು ಕೂಡ, ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ನಮ್ಮ ಜನಪ್ರತಿನಿಧಿಗಳು, ವಿಶೇಷವಾಗಿ ಕರಾವಳಿ ಭಾಗದ ಜನಪ್ರತಿನಿಧಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಟಿಪಿಟಿಕಂತಿಲ್ಲ. ಯಾರೂ ಕೂಡ ಹೋರಾಟದಲ್ಲಿ ಭಾಗಿಯಾಗ್ಲಿಲ್ಲ. ಒಂದಷ್ಟು ಮಂದಿ ನಾವು ಹೋರಾಟದಲ್ಲಿ ಭಾಗಿಯಾಗ್ತೀವಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತೀವಿ ಅಂತ ಹೇಳಿ ಮಾತು ಕೊಟ್ಟು ಕೈ ಕೊಟ್ಟು ಹೋಗಿಬಿಟ್ರು. ಇನ್ನೊಂದಷ್ಟು ಮಂದಿ ಒಂದು ಹೆಜ್ಜೆಯನ್ನ ಮುಂದಿಟ್ಟು ಅದಾದ ಬಳಿಕ ಎರಡು ಹೆಜ್ಜೆ ಹಿಂದೆ ಹಾಕಿಬಿಟ್ರು. ಯಾಕೆ ಜನಪ್ರತಿನಿಧಿಗಳಿಗೆ ಈ ಪರಿಯಾದಂಥ ನಡುಕ, ಭಯ ಅರ್ಥ ಆಗ್ತಿಲ್ಲ? ಅವ್ರು ಯಾರು ಕೂಡ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಕೊನೆಯದಾಗಿ ಹೋಪ್ ಇಟ್ಕೊಂಡಿದ್ದು ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರದ ಮೇಲೆ. ಆದ್ರೆ ಸಿದ್ದರಾಮಯ್ಯನವರು ಕೂಡ ಈ ವಿಚಾರದಲ್ಲಿ ಉಡಾಫೆಯ ಉತ್ತರ ಕೊಟ್ಬಿಟ್ರು. ನಮ್ಮ ಕೈಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಮುಗಿದು ಹೋದಂತ ಪ್ರಕರಣ ಅಂದ್ಬಿಟ್ರು. ಗೃಹ ಸಚಿವರು ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಮಾತನ್ನ ಹೇಳಿಬಿಟ್ರು. ಹೀಗಾಗಿ ಯಾವ ರಾಜಕಾರಣಿಗಳು, ಯಾವ ಜನಪ್ರತಿನಿಧಿಗಳ ಮೇಲೂ ಕೂಡ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನರಿಗೆ ಭರವಸೆ ಇಲ್ಲವೇ ಇಲ್ಲ. ಯಾಕೆ ಹೇಳಿ, ಈ ಜನಪ್ರತಿನಿಧಿಗಳ ಮನಸ್ಸಿಗೆ ಅದ್ಯಾವುದು ಕೂಡ ಚುಚ್ಚೋದಿಲ್ಲ, ಅಥವಾ ನಾವಿನ್ನೇನಾದ್ರೂ ಈ ಪ್ರಕರಣದಲ್ಲಿ ಮಾಡಬೇಕು ಅಂತ ಅನ್ಸೋದಿಲ್ಲ. ಅವರ ಮನೆಯ ಹೆಣ್ಮಕ್ಳಲ್ವಲ್ಲ, ಯಾರದ್ದೋ ಮನೆಯ ಹೆಣ್ಣು ಮಗು, ಅವ್ರಿಗೆ ಯಾಕೆ ಕಾಡುತ್ತೆ, ಅವರ ಮನಸ್ಸಿಗೆ ಯಾಕೆ ಚುಚ್ಚುತ್ತೆ ಹೇಳಿ? ಮೊದಲೇ ಈ ರಾಜಕೀಯದಲ್ಲಿ ಇದ್ದಂಥವರ ಹೃದಯ ಬಂಡೆಯಾಗಿ ಹೋಗಿರುತ್ತೆ. ಅದರಲ್ಲೂ ಕೂಡ ಯಾರದ್ದೋ ಮನೆಯ ಹೆಣ್ಮಗಳು ಎನ್ನುವಂಥ ಮನಸ್ಥಿತಿ ಇಂತಹ ವಿಚಾರದಲ್ಲಿ ಬಂದ್ಬಿಡುತ್ತೆ. ಅದರಲ್ಲೂ ಬಹಳ ಅಚ್ಚರಿಯ ಸಂಗತಿ ಅಂದ್ರೆ, ಇಂತಹ ಪ್ರಕರಣ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ನಡೆದಾಗ ಒಂದಷ್ಟು ಮಂದಿ ಜನಪ್ರತಿನಿಧಿಗಳು ಧ್ವನಿ ಎತ್ತಿದ್ದಾರೆ, ಹೋರಾಟವನ್ನ ಮಾಡಿದ್ದಾರೆ. ಅದರ ಬಹಳ ಅಚ್ಚರಿಯ ಸಂಗತಿ, ಸೌಜನ್ಯ ವಿಚಾರದಲ್ಲಿ ಮಾತ್ರ ಧ್ವನಿ ಎತ್ತೋದಿಕ್ಕೆ ಯಾರು ಕೂಡ ಧೈರ್ಯವನ್ನ ತೋರಿಸ್ತಾ ಇಲ್ಲ. ಕಾನೂನು ಹೋರಾಟವನ್ನ ಮಾಡಬೇಕು, ಇನ್ನೇನೋ ಮಾಡಬೇಕು ಅನ್ನೋದ್ರ ಕಡೆ ಯಾರು ಕೂಡ ಗಮನವನ್ನ ಕೊಡ್ತಾ ಇಲ್ಲ. ಅದರಲ್ಲೂ ಕೂಡ ಕರಾವಳಿ ಭಾಗದ ಸಂಸದರಾಗಿರಬಹುದು, ಆ ಭಾಗದ ಶಾಸಕರಾಗಿರಬಹುದು, ಅಥವಾ ಆ ಭಾಗವನ್ನ ಪ್ರತಿನಿಧಿಸುವಂತ ಸಚಿವರಾಗಿರಬಹುದು, ಅವರೆಲ್ಲರೂ ಕೂಡ ಈ ವಿಚಾರದಲ್ಲಿ ಗಪ್ಚುಪ್ ಎನ್ನುವ ರೀತಿಯಲ್ಲಿ ಇದ್ದಾರೆ. ಬಂಧುಗಳೇ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಈಗ ಅವರೆಲ್ಲರಿಗೂ ಕೂಡ ಪಾಠ ಕಲಿಸೋದಕ್ಕೆ ಅದ್ಭುತವಾದಂಥ ಅವಕಾಶ ಬಂದಿದೆ. ಜೊತೆಗೆ ಸೌಜನ್ಯ ಪರ ಹೋರಾಟಗಾರರು ಕೂಡ ಆ ಜನಪ್ರತಿನಿಧಿಗಳಿಗೆ ಪಾಠ ಕಲಿಸೋದಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಅದುವೇ ನೋಟಾ ಅಭಿಯಾನ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಏನಿದು ನೋಟಾ ಅಂತ ಹೇಳಿ. ಬಂಧುಗಳೇ, 2013ರಲ್ಲಿ ಈ ನೋಟಾ ಅನ್ನುವಂಥ ಒಂದು ವಿಶೇಷವಾದಂಥ ಆಯ್ಕೆಯನ್ನ ಮತದಾರರಿಗೆ ಕೊಡಲಾಯಿತು. ಯಾಕಂದ್ರೆ ತುಂಬಾ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಅಸಹನೆ ಇರ್ತಾ ಇತ್ತು. ನಮ್ಮ ಲೋಕಸಭಾ ಕ್ಷೇತ್ರವೋ ವಿಧಾನಸಭಾ ಕ್ಷೇತ್ರದಲ್ಲೋ ABCD ಎಲ್ಲ ಅಭ್ಯರ್ಥಿಗಳು ಕೂಡ ನಾಲಾಯಕಗಳು, ಪ್ರಯೋಜನ ಇಲ್ಲ. ನನ್ನ ಅಸಮಾಧಾನವನ್ನ, ಅಸಹನೆಯನ್ನ ಯಾವ್ದಾದ್ರು ರೀತಿಯಲ್ಲಿ ವ್ಯಕ್ತಪಡಿಸಬೇಕಲ್ಲ, ನಾನು ನನ್ನ ಹಕ್ಕನ್ನ ಚಲಾಯಿಸ್ತೀನಿ, ನನ್ನ ಮತವನ್ನ ಹಾಕ್ತೀನಿ, ಆದ್ರೆ ಈ ನಾಲಾಯಕ್ ನನ್ನ ಮಕ್ಕಳಿಗೆ ಹಾಕೋದಿಲ್ಲ, ಬೇರೆ ಯಾವ್ದಾದ್ರು ರೀತಿಯಲ್ಲಿ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಬೇಕಲ್ಲ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಆಗಲೇ ನಮ್ಮೆಲ್ಲರಿಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ದು ನೋಟಾ, ನನ್ನ ಆಫ್ the above. ಅಂದ್ರೆ ಯಾರಿಗೂ ಕೂಡ ನಾನು ನನ್ನ ಹಕ್ಕನ್ನ ಚಲಾಯಿಸೋದಿಲ್ಲ, ನೋಟಾ ಎನ್ನುವಂಥ ಗುಂಡಿಯನ್ನ ಅದುಮುವ ಮೂಲಕ ನನ್ನ ಅಸಮಾಧಾನವನ್ನ ವ್ಯಕ್ತಪಡಿಸ್ತೀನಿ ಅನ್ನೋದಕ್ಕೆ ನಮ್ಗೆ ಅಂಥದ್ದೊಂದು ಅವಕಾಶವನ್ನ ಮಾಡಿಕೊಡಲಾಯಿತು. ನೀವು ವೋಟ್ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ನೋಟಾ ಎನ್ನುವಂಥ ಒಂದು ಆಯ್ಕೆಯೂ ಕೂಡ ಇರುತ್ತೆ. ನಿಮ್ಮಲ್ಲಿ ಒಂದಷ್ಟು ಮಂದಿ ಈಗಾಗಲೇ ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ಆ ನೋಟಾವನ್ನು ಕೂಡ ಚಲಾಯಿಸಿರಬಹುದು. ಇದೀಗ ಸೌಜನ್ಯ ಪರ ಹೋರಾಟಗಾರರು ಕೂಡ ಅದೇ ನಿರ್ಧಾರಕ್ಕೆ ಬಂದಿದ್ದಾರೆ. ನಾವು ನೋಟಾ ಚಲಾಯಿಸುವ ಮೂಲಕ ಅಥವಾ ನೋಟಾ ಆ ಬಟನ್ ಅನ್ನು ಅದುಮುವ ಮೂಲಕ ಕರಾವಳಿ ಭಾಗದ ಹಾಗೆ ಮಲೆನಾಡು ಭಾಗದ ಯಾಕೆ ಅಂದ್ರೆ ಚಿಕ್ಕಮಗಳೂರು, ಉಡುಪಿ ಬರುತ್ತೆ, ಹಾಗೆ ಶಿವಮೊಗ್ಗ ಅಂತ ತೆಗೆದುಕೊಂಡಾಗ ಶಿವಮೊಗ್ಗ ಮತ್ತೆ ಬೈಂದೂರು ಬರುತ್ತೆ. ಅವೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಕರಾವಳಿ ಭಾಗಕ್ಕೆ ಸೇರ್ಪಡೆ ಆದ ರೀತಿಯಲ್ಲಿ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲಿರುವಂಥ ಯಾವ ಜನಪ್ರತಿನಿಧಿಗಳು ಕೂಡ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತಿಲ್ಲ ಅಥವಾ ಸಣ್ಣದಾಗಿ ಒಂದು ಭರವಸೆಯನ್ನು ಕೂಡ ಕೊಡಲಿಲ್ಲ, ನಾವೇನಾದ್ರೂ ಮಾಡ್ತೀವಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಇನ್ನೇನೋ ಮಾಡ್ತೀವಿ ಅಂತ ಹೇಳಿ. ಹೀಗಾಗಿ ಅವರೆಲ್ಲರಿಗೂ ಪಾಠ ಕಲಿಸುವಂತ ಉದ್ದೇಶದಿಂದ ನೋಟ ಮತ ಚಲಾಯಿಸೋಣ ಎನ್ನುವಂಥ ಅಭಿಯಾನ ಶುರುವಾಗಿದೆ. ನಿಮ್ಮಲ್ಲಿ ಒಂದಷ್ಟು ಜನರ ಪ್ರಶ್ನೆ ಮೂಡುತ್ತೆ, ಇದರಿಂದ ಪ್ರಯೋಜನ ಏನು ಹಾಗಾದ್ರೆ ಅಂತ. ಒಂದು ವೇಳೆ ನೋಟ ಬಹಳ ದೊಡ್ಡ ಮಟ್ಟಿಗಿನ ಪರಿಣಾಮ ಬೀರೋದಿಲ್ಲ. ಇರುವಂತ ಕ್ಯಾಂಡಿಡೇಟ್ಗಳಿಗಿಂತಲೂ ಕೂಡ ನೋಟಾಗೆ ಹೆಚ್ಚು ಮತ ಚಲಾವಣೆ ಆದರೂ ಕೂಡ ಅದರಲ್ಲಿ ಯಾವ ಅಭ್ಯರ್ಥಿ ಜಾಸ್ತಿ ಮತವನ್ನು ತೆಗೆದುಕೊಂಡಿರ್ತಾರೆ ಅವರೇ ವಿನ್ನರ್ ಅಂತಲೂ ಕೂಡ ಘೋಷಣೆ ಮಾಡಲಾಗುತ್ತೆ. ಆದರೆ ಏನಾಗ್ಬಿಡುತ್ತೆ, ಅಪ್ಪಿ ತಪ್ಪಿ ನೋಟಾಗೆ ಹೆಚ್ಚಿನ ಮತ ಚಲಾವಣೆ ಆಯ್ತು ಅಂತಾದ್ರೆ ಹೆಚ್ಚು ಮತವನ್ನ ಪಡೆದು ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಕೂಡ ಅದು ಮುಖಭಂಗ. ಆತನಿಗೆ ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಅಂತಿದ್ರೆ ಆತ ತನ್ನ ಸ್ಥಾನವನ್ನ ಅಲಂಕರಿಸೋದಿಲ್ಲ. ಓ, ಇದು ನನಗೊಂದು ರೀತಿಯಲ್ಲಿ ಮುಖಭಂಗ, ಜನ ನನ್ನ ವಿರುದ್ಧ ಅಸಹನೆ ವ್ಯಕ್ತಪಡಿಸಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ನಾನು ಈ ಸೀಟಿಗೆ ಯೋಗ್ಯನಲ್ಲ ಅಂತ ಆತ ಭಾವಿಸ್ತಾನೆ. ಹೀಗಾಗಿ ಅವರೆಲ್ಲರಿಗೂ ಕೂಡ ಪಾಠ ಕಲಿಸೋದಿಕ್ಕೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ನೀವು ನೋಟಾಗೆ ಮತ ಚಲಾವಣೆ ಮಾಡಿದ್ರಿ ಅಂತಾದ್ರೆ ಈಗ ಯಾವ್ಯಾವ ಕ್ಯಾಂಡಿಡೇಟ್ಗಳಿದ್ದಾರೆ ಅವರೆಲ್ಲರೂ ಕೂಡ ಅಸಮರ್ಥರು ಅಥವಾ ಅವ್ರು ಯಾವುದೇ ಪ್ರಯೋಜನಕ್ಕೆ ಬಾರದಂಥವರು, ಅವರ ಪರವಾಗಿ ನಾವು ಹಕ್ಕನ್ನ ಚಲಾಯಿಸುವುದಿಲ್ಲ, ಅದರ ಬದಲಾಗಿ ನಾವು ನಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಅನ್ನೋದಕ್ಕೆ ಒಂದೊಳ್ಳೆ ಅವಕಾಶ ಸಿಕ್ಕ ಹಾಗಾಗತ್ತೆ. ನಾನು ಕೂಡ ಈ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವರದಿಯನ್ನ ಬಿತ್ತರಿಸಿದ್ದೆ, ಅವ್ರ ಮನೆಗೆ ಹೋಗಿದ್ದೆ, ಹಾಗೆ ಈ ಕೇಸನ್ನ ಆಳವಾಗಿ ಕೆದಕುವಂತ ಕೆಲಸವನ್ನ ಮಾಡಿದ್ದೆ.
ತಂದೆ ತಾಯಿಯ ಸಂಕಟ, ಹೋರಾಟಗಾರ ನೋವು, ಇದೆಲ್ಲವೂ ಕೂಡ ನನಗೊತ್ತು. ಆ ಕಾರಣಕ್ಕಾಗಿ ನಾನು ಕೂಡ ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಇದೊಂದೇ ಅವಕಾಶ. ಇದು ಬಿಟ್ವಿ ಅಂತಾದ್ರೆ ಮತ್ತೆ 5 ವರ್ಷಗಳ ಕಾಲ ಜನಪ್ರತಿನಿಧಿಗಳು ಯಾವ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಅದೆಷ್ಟೇ ಬಾಯಿ ಬಡ್ಕೊಂಡ್ರು ಏನೇ ಮಾಡಿದ್ರು ಕೂಡ ತಲೆ ತಿರುಗಿಯೂ ಕೂಡ ನೋಡೋದಿಲ್ಲ. ಓ, ಏನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹೋರಾಟ ಮಾಡ್ತಿದ್ದಾರೆ, ಇನ್ನೇನೋ ಮಾಡ್ತಿದ್ದಾರೆ, ನಾವು ಸಾಥ್ ಕೊಡೋಣ, ಯಾವ ಮನಸ್ಥಿತಿಯೂ ಕೂಡ ಅವ್ರಿಗೆ ಬರೋದಿಲ್ಲ. ಇದೊಂದೇ ಅದ್ಭುತವಾದಂಥ ಅವಕಾಶ ಸಿಕ್ಕಿರೋದು. ಈಗ ನಮ್ಮ ಅಸಹನೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ವಿ ಅಂತಾದ್ರೆ ಆ ಜನಪ್ರತಿನಿಧಿಗಳಿಗೆ ಮುಖಭಂಗ ಆದ ಹಾಗಾಗತ್ತೆ. ಜೊತೆಗೆ ಅವರಿಗೊಂದು ಮನವರಿಕೆ ಆಗತ್ತೆ, ಓ, ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟಿಗಿನ ಹೋರಾಟ ನಡೀತಾ ಇದೆ, ಮುಂದೊಂದು ದಿನ ನಮಗೆ ಅವ್ರು ಪಾಠ ಕಲಿಸಬಹುದು ಅನ್ನೋದು ಅವರ ಅರಿವಿಗೆ ಬರುತ್ತೆ. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ನೋಟಾ ಅನ್ನೋದಕ್ಕೆ ಅಷ್ಟೊಂದು ಪವರ್ ಇದೆ, ಅಷ್ಟರ ಮಟ್ಟಿಗೆ ಅದಕ್ಕೂ ಪ್ರಾಮುಖ್ಯತೆ ಇದೆ. ನೋಟಾ ಓಟ್ ಹಾಕ್ಬಿಟ್ರೆ ನಮ್ಮ ಓಟ್ ವೇಸ್ಟ್ ಆಗ್ಬಿಡುತ್ತಲ್ಲ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಅಸಮಾಧಾನ, ಸಿಟ್ಟು, ಆಕ್ರೋಶ ಎಲ್ಲವನ್ನು ಹೊರಹಾಕೋದಕ್ಕೆ ಅದೊಂದು ಅದ್ಭುತ ಅವಕಾಶ. ಈ ಮೂಲಕ ನೋಟಾ ಮತ ಚಲಾವಣೆ ಮಾಡುವ ಮೂಲಕ ಸೌಜನ್ಯಳ ಹೋರಾಟಕ್ಕೆ ನಾವೆಲ್ಲರೂ ಕೂಡ ದೊಡ್ಡ ಮಟ್ಟಿಗಿನ ಶಕ್ತಿಯನ್ನು ತುಂಬೋಣ. ನೋಟಾ ಮತ ಚಲಾವಣೆ ಮಾಡಿದ್ವಿ ಅಂತಾದ್ರೆ ಸೌಜನ್ಯಗಳಿಗೆ ಅಥವಾ ಸೌಜನ್ಯ ಹೋರಾಟಕ್ಕೆ ಮತವನ್ನ ಚಲಾವಣೆ ಮಾಡಿದ ರೀತಿಯಲ್ಲಿ ಆಗತ್ತೆ. ಈಗಾಗಲೇ ಹೋರಾಟಗಾರರು ಅಂಥದ್ದೊಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಿದ್ದಾರೆ. ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಈ ಸೌಜನ್ಯ ವಿಚಾರದಲ್ಲಿ ನ್ಯಾಯ ಸಿಗಬೇಕು ಅಂದ್ರೆ ಹೋರಾಟ ಮಾಡೋದಂದ್ರೆ ನಾವು ರಸ್ತೆಗಿಳಿದು ಹೋರಾಟ ಮಾಡೋದು ಅಥವಾ ಹೋರಾಟಗಾರರ ಜೊತೆ ಕೈ ಜೋಡಿಸೋದು, ಇನ್ನೊಂದು ಮಗದೊಂದು, ಅದೆಲ್ಲವೂ ಕೂಡ ಒಂದು ರೀತಿಯಲ್ಲಾದರೆ ಅದರ ಜೊತೆಗೆ ಈ ರೀತಿಯಲ್ಲೂ ಕೂಡ ನಮಗೆ ಸಹಕರಿಸೋದಕ್ಕೆ ಅವಕಾಶ ಸಿಕ್ಕ ಹಾಗಾಗತ್ತೆ. ಒಂದು ಅದ್ಭುತವಾದಂಥ ಅವಕಾಶ. ನೋಡೋಣ ನೀವೆಲ್ಲ ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತೀರಿ ಅಂತ. ಒಟ್ಟಾರೆಯಾಗಿ ಬಹಳ ಬೇಸರದ ವಿಚಾರ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತುವಂಥ ನಮ್ಮ ಜನಪ್ರತಿನಿಧಿಗಳು ಈ ವಿಚಾರದಲ್ಲಿ ಮಾತ್ರ ಗಪ್ಚುಪ್, ಸೈಲೆಂಟ್. ಯಾಕೆ ಏನು ಗೊತ್ತಿಲ್ಲ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಧನ್ಯವಾದ ಇವರಿಗೆ ಈ ವಿಡಿಯೋವನ್ನು ಗಮನಿಸಿದ್ದಕ್ಕಾಗಿ.